ವೀಕ್ಷಕರೇ ನಮಸ್ಕಾರ, ನಮ್ಮ ಚಾನಲ್ಗೆ ತಮಗೆ ಸ್ವಾಗತ. ಒಬ್ಬ ಗಂಡಿನ ಯಶಸ್ಸಿನ ಹಿಂದೆ ಒಬ್ಬ ಹೆಣ್ಣು ಅಂದರೆ ಹೆಂಡತಿ ಇರುತ್ತಾಳೆ. ಆಕೆ ಕಷ್ಟ ಕಾಲದಲ್ಲಿ ಗಂಡನ ಜೊತೆ ನಿಲ್ಲುತ್ತಾಳೆ, ಪ್ರೋತ್ಸಾಹಿಸುತ್ತಾಳೆ ಮತ್ತು ಅವನ ಬೆಳವಣಿಗೆಗೆ ಶ್ರಮಿಸುತ್ತಾಳೆ. ಯಶಸ್ವಿಯಾಗಿರುವ ಗಂಡನ ಶ್ರೇಯದಲ್ಲಿ ಹೆಂಡತಿಯ ಪಾತ್ರ ಬಹುಮುಖ್ಯವಾಗಿರುತ್ತದೆ. Kantara ಸಿನಿಮಾ ಬಂದಾಗ ಎಲ್ಲರೂ ರಿಷಬ್ ಶೆಟ್ಟಿ ಅವರ ಪ್ರತಿಭೆಯನ್ನು ಮೆಚ್ಚಿದರು. ಆದರೆ ಅದರ ಹಿಂದೆ ಒಂದು ಮೌನ ಶಕ್ತಿ ಇತ್ತು. ಅದೇ ಅವರ ಪತ್ನಿ ಪ್ರಗತಿ ರಿಷಬ್ ಶೆಟ್ಟಿ ಅವರು. ಇವರು ಕೇವಲ ರಿಷಬ್ ಶೆಟ್ಟಿ ಅವರ ಪತ್ನಿ ಅಷ್ಟೇ ಅಲ್ಲ, ಒಬ್ಬ ಪ್ರತಿಭಾವಂತ ಕಾಸ್ಟ್ಯೂಮ್ ಡಿಸೈನರ್ ಕೂಡ ಹೌದು. ಉಡುಪಿ ಜಿಲ್ಲೆಯ ಮಂದಾರ್ತಿ ಅನ್ನೋ ಸಣ್ಣ ಊರಿನಿಂದ ಬಂದ ಇವರು ಸಂಪೂರ್ಣ ಕನ್ನಡ ಚಿತ್ರರಂಗಕ್ಕೆ ಪ್ರೇರಣೆಯಾಗಿದ್ದಾರೆ. ಬಾಲ್ಯದಿಂದಲೇ ಕ್ರಿಯೇಟಿವ್ ಮತ್ತು ಕಲೆಯತ್ತ ಆಸಕ್ತಿ ಹೊಂದಿದವರು. ವೀಕ್ಷಕರೇ, ಇವರು ಶಿವಮೊಗ್ಗದ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ I T ಕಂಪನಿಯಲ್ಲಿ ಕೆಲಸ ಮಾಡಿದ್ದರು. ಆದರೆ ಮನಸ್ಸು ಮಾತ್ರ ಸಿನಿಮಾ ಕಲೆಯತ್ತ ಸೆಳೆಯುತ್ತಿತ್ತು. ನಂತರ ತಮ್ಮ ಪತಿ ರಿಷಬ್ ಶೆಟ್ಟಿ ನಿರ್ದೇಶನದ ಚಿತ್ರಗಳಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸ ಪ್ರಾರಂಭಿಸಿದರು. ಬೆಲ್ ಬಾಟಮ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು Kantara, Kantara ಚಾಪ್ಟರ್ ಒನ್ ಸಿನಿಮಾಗಳಲ್ಲಿ ಅವರು ಮಾಡಿದ ಡಿಸೈನ್ಗಳು ಎಲ್ಲರ ಮೆಚ್ಚುಗೆ ಪಡೆದವು. Kantara ಸಿನಿಮಾ ಬಂದಾಗ ಎಲ್ಲರೂ ದೃಶ್ಯಗಳ ನೈಜತೆ ಮೆಚ್ಚಿದರು. ಆದರೆ ಆ ನೈಜ ಉಡುಪು, ಬಣ್ಣ, ಗ್ರಾಮೀಣ ಸ್ಪರ್ಶ ಈ ಎಲ್ಲದರ ಹಿಂದಿರುವ ಮ್ಯಾಜಿಕ್ ಹ್ಯಾಂಡ್ ಪ್ರಗತಿ ಶೆಟ್ಟಿಯವರದು. ವೀಕ್ಷಕರೇ, ಇವರು ಪ್ರತಿಯೊಂದು ಪಾತ್ರವನ್ನು ಉಡುಪಿಯ ಸ್ಥಳೀಯ ಜನರ ಜೀವನವನ್ನು ಅಧ್ಯಯನ ಮಾಡಿ ತೋರಿಸಿದ್ದಾರೆ. ಇವರು ಮತ್ತು ರಿಷಬ್ ಶೆಟ್ಟಿ ಇಬ್ಬರು ಇಂದು ಯಶಸ್ವಿ ದಂಪತಿಗಳೆಂದು ಹೇಳಬಹುದು. ಒಬ್ಬ ಗಂಡಿನ ಯಶಸ್ಸಿನ ಹಿಂದೆ ಯಾವಾಗಲೂ ಒಬ್ಬ ಹೆಣ್ಣು ಇದ್ದಾಳೆ. ವೀಕ್ಷಕರೇ, ನೀವು ಪ್ರಗತಿ ರಿಷಬ್ ಶೆಟ್ಟಿಯವರ ಬಗ್ಗೆ ಏನಂತೀರಾ? ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.